ಸಿಬಿಐ ಅನೇಕ ರಾಜ್ಯಗಳಲ್ಲಿ ತಮಗೆ ಯಾವಾಗ ಬೇಕೋ ಆವಾಗ ಎಂಟ್ರಿ ಕೊಟ್ಟು ತನಿಖೆಯನ್ನು ಮಾಡಬಹುದಾಗಿತ್ತು. ಆದರೆ ಸಿಬಿಐನ ಈ ಒಂದು ನಡೆಗೆ ಅನೇಕ ರಾಜ್ಯಗಳು, ಹೆಚ್ಚು ಕಡಿಮೆ ಒಂದು 10 ರಾಜ್ಯಗಳು ಆಲ್ರೆಡಿ ಬ್ರೇಕ್ ಹಾಕಿದ್ವು. ಅದು ತಮಿಳುನಾಡಾಗಲಿ, ಕೇರಳ ಆಗಲಿ, ಇನ್ನೊಂದು ಕಡೆ ರಾಜಸ್ಥಾನ ಆಗಲಿ, ಬೇರೆ ಬೇರೆ ರಾಜ್ಯಗಳು ಏನು ಮಾಡ್ತಾ ಇದ್ವು ಅಂತ ಹೇಳಿದ್ರೆ, ವೆಸ್ಟ್ ಬೆಂಗಾಲ್ ಆಗಲಿ ಬ್ರೇಕ್ ಹಾಕ್ತಾ ಇದ್ವು. ನೋಡ್ರಪ್ಪ, ನೀವೇನಾದರೂ ತನಿಖೆಗೆ ಬರುವಂತಿದ್ರೆ ನಮ್ಮ ರಾಜ್ಯ ಸರ್ಕಾರದ ಪರ್ಮಿಷನ್ ತಗೊಂಡೇ ನೀವು ಎಂಟ್ರಿ ಕೊಡಬೇಕು. ಸುಮ್ಮನೆ ಇಲ್ಲಿ ಬಂದ್ಬಿಡ್ತೀವಿ, ತನಿಖೆ ಮಾಡಿಬಿಡ್ತೀವಿ ಅಂದರೆ ನಾವು ಒಪ್ಪಲ್ಲ ಅಂಥೇಳಿ ಎಲ್ಲ ಸರ್ಕಾರಗಳ ಕಡೆಯಿಂದ ಒಂದು ನಿರ್ಧಾರವನ್ನು ಪಾಸ್ ಮಾಡಿಕೊಂಡು ಸಿಬಿಐಗೆ ಒಂಥರ ಒಂದು ಚೆಕ್ ಪೋಸ್ಟ್ ಥರ ಮಾಡಿದ್ರು ಅವರು. ನಿಮ್ಮ ಒಳಗಡೆ ಬರಬೇಡಿ ಅಂತ ನಾವು ಹೇಳಲ್ಲ, ಆದರೆ ನೀವು ಬರಬೇಕಾದ್ರೆ ನಮ್ಮ ಅನುಮತಿ ಕಡ್ಡಾಯ. ಸೆಂಟ್ರಲ್ ಗೌರ್ಮೆಂಟ್ದೇ ಯಾವುದೋ ಒಂದಷ್ಟು ಕಂಪನಿಗಳಿವೆ, ಸಂಸ್ಥೆಗಳಿದೆ, ಅಲ್ಲಿದೆ ಒಂದಷ್ಟು ಯೋಜನೆಗಳಿದೆ, ಅದರಲ್ಲೇನೋ ಹಗರಣ ಆದಾಗ ನೀವು ಬೇಕಾದ್ರೆ ತನಿಖೆ ಮಾಡ್ಕೊಳ್ಳಿ. ಆದರೆ ರಾಜ್ಯ ಸರ್ಕಾರದ ವ್ಯಾಪ್ತಿ ಅಂತ ಬಂದಾಗ ನೀವು ತನಿಖಾಧಿಕಾರಿಗಳು ಇಲ್ಲಿಗೆ ಬರಬೇಕು ಅಂತ ಇದ್ದರೆ, ಕೇಸ್ ದಾಖಲು ಮಾಡ್ಕೊಳ್ಬೇಕು ಅಂತ ಇದ್ದರೆ, ಎನ್ಕ್ವೈರಿ ಮಾಡಬೇಕು ಅಂತ ಇದ್ದರೆ, ಏನಾದರೂ ವಿಚಾರಣೆ ಮಾಡಬೇಕು ಅಂತ ನೀವಿದ್ದರೆ ನಮ್ಮ ಅನುಮತಿ ಇಲ್ಲದೆ ಬರಕೂಡದು ಅಂತೇಳಿ 10 ರಾಜ್ಯಗಳು ಇಲ್ಲಿವರೆಗೂ ಹೇಳ್ಕೊಂಡಿದ್ವು. ಇದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸೇರಿಕೊಂಡ್ರು. ಅಂದರೆ ಕರ್ನಾಟಕ ಕೂಡ ಇದೀಗ ಸೇರ್ಕೊಳ್ತು. ಇನ್ನು ಮೇಲೆ ಸಿಬಿಐ ತನಗೆ ಬೇಕಾದಾಗ ತನಗೆ ಬೇಕಾದಂತೆ ಸೊಮೋಟೊ ಕೇಸ್ಗಳನ್ನು ಹಾಕ್ಕೊಂಡು ಬಂದು ತನಿಖೆ ಮಾಡೋಕ್ಕೆ ಬರಲ್ಲ. ಏನೇ ತನಿಖೆ ಮಾಡಬೇಕಾಗಿದ್ರೂ ಕೂಡ ಮೊಟ್ಟ ಮೊದಲಿಗೆ ಇಂತಿಂಥ ಕಾರಣಕ್ಕೆ ನಾವು ತನಿಖೆ ಮಾಡಬೇಕು ಅಂತ ಇದ್ದೀವಿ, ನಮ್ಮ ಅನುಮತಿ ನಮಗೆ ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಎಸ್ ಗೋ ಅಹೆಡ್, ತನಿಖೆ ಮಾಡಿ, ನೀವು ನಮ್ಮ ಅನುಮತಿ ಇದೆ ಅಂತ ಹೇಳಿದ್ರೆ ಮಾಡಬಹುದು, ಅದರ್ವೈಸ್ ಗಪ್ಚುಪ್. ಸಿಬಿಐಗೆ ಯಾವ ಬಿಸ್ನೆಸ್ ಕೂಡ ಇಲ್ಲ ಕರ್ನಾಟಕದಲ್ಲಿ. ತನಿಖೆಗಿದ್ದಂಥ ಮುಕ್ತ ಅವಕಾಶ ಇದೀಗ ವಾಪಸ್ಸಾಗಿದೆ. ಏನಿತ್ತು ಸಿಬಿಐ ಮೇಲೆ ಆರೋಪ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರವೇ ಸಿಬಿಐಯನ್ನ, ಇಡಿಯನ್ನ, ಐಟಿಯನ್ನ ತಮಗೆ ಬೇಕಾದ ಹಾಗೆ ತಮ್ಮ ರಾಜಕೀಯ ಎದುರಾಳಿಗಳನ್ನು, ವಿರೋಧಿಗಳನ್ನು, ಶತ್ರುಗಳನ್ನು ದಮನ ಮಾಡೋ ಸಲುವಾಗಿ ಅವ್ರು ಬಳಸ್ಕೊಳ್ಳೋದೇ IT raid ಮಾಡಿಸ್ತಾರೆ, ಇಡಿ ರೇಡ್ ಮಾಡಿಸ್ತಾರೆ, ಸಿಬಿಐ ತನಿಖೆ ಮಾಡಿಸ್ಬಿಡ್ತಾರೆ. 92% of ED raids are concentrated only on opposition parties or MLAs or MPs. ಇದು ಯಾಕೆ ಇವ್ರು ರೇಡ್ ಮಾಡ್ತಾರೆ? ಎಲ್ಲ ವಿರೋಧ ಪಕ್ಷದವರೇ. ಹಾಗಾದರೆ ಇವ್ರ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅಷ್ಟೊಂದು ಸಾಚಾಗಳ, ಅಷ್ಟೊಂದು ಒಳ್ಳೆಯವರ? ಎದುರಾಳಿಗಳನ್ನು ಟಾರ್ಗೆಟ್ ಮಾಡಿ ಇಡಿನೋ ಸಿಬಿಐಯೋ ಐಟಿನೋ ಅಸ್ತ್ರವನ್ನು ಪ್ರಯೋಗಿಸಿ ಅವರನ್ನು ಇಲ್ಲ ಮುಗಿಸ್ತಾರೆ, ಅಂದರೆ ಅವನ ರಾಜಕೀಯ ಜೀವನ ಮುಗಿಸ್ತಾರೆ, ಇಲ್ವಾ ಇವ್ರ ಪಾರ್ಟಿಗೆ ಜಾಯ್ನ್ ಆಗೋ ಥರ ಮಾಡ್ತಾರೆ ಅಂತ ಆರೋಪ ಇತ್ತಲ್ಲ. ಇದಕ್ಕೆ ಪೂರಕವಾಗಿ 10 ರಾಜ್ಯಗಳು, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇದರಲ್ಲಿ BJP ಆಳ್ವಿಕೆ ರಾಜ್ಯಗಳು ಇವೆ. ನನ್ನ ಪರ್ಮಿಷನ್ ಇಲ್ಲದೆ ನೀನು ಬರ್ಕೂಡ್ದು ಅಂತ ಕೇಂದ್ರದಲ್ಲೂ BJP, ಸ್ಟೇಟಲ್ಲೂ BJP ಇದ್ದ ಹೊರತಾಗಿಯೂ ಕೂಡ ಆ ರಾಜ್ಯಗಳು ತಮ್ಮದೇ ಕೇಂದ್ರ ಸರ್ಕಾರ, ತಮ್ಮದೇ ಪಕ್ಷದ ಆಳ್ವಿಕೆ ಕೇಂದ್ರ ಸರ್ಕಾರದಲ್ಲಿದ್ದ ಹೊರತಾಗಿಯೂ ಸಿಬಿಐ ತನಿಖೆ ಮಾಡೋಕ್ಕೆ ಮುಂಚೆ ನನ್ನ ರಾಜ್ಯ ಸರ್ಕಾರದ ಅನುಮತಿ ತಗುವಂತ ಅನೇಕ ರಾಜ್ಯಗಳು ಹೇಳಿವೆ. ಇದರ ಸಾಲಿಗೆ ಇದೀಗ ಕರ್ನಾಟಕ ಕೂಡ ಸೇರಿಕೊಳ್ತು. ದೆಹಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ವಾಪಸ್ ಪಡ್ಕೊಂಡಿದೆ. ರಾಜ್ಯದಲ್ಲಿ ಇನ್ನು ಮುಂದೆ ಸಿಬಿಐ ಹಲ್ಲು ಕಿತ್ತ ಹಾವು ಥರ ಇರಬೇಕು.
ಬುಸುಗುಡ್ಕೊಂಡಿರಬಹುದು, ಕಚ್ತೀನಿ ಅಂತ ಬಂದರೆ ಮೊಟ್ಟ ಮೊದಲಿಗೆ ಅದರ ಹಲ್ಲನ್ನು ಆಲ್ರೆಡಿ ಸಿದ್ದರಾಮಯ್ಯನವರು ಕಿತ್ತು ಕೂರಿಸಿದ್ದಾರೆ. ತನ್ನ ಕಾರ್ಯವ್ಯಾಪ್ತಿಯನ್ನು ಬಿಟ್ಟುಬಿಟ್ಟು ತನಿಖೆ ನಡೆಸುವುದಕ್ಕೆ ಅನುಮತಿ ಅಗತ್ಯ. ನಾನಾಗಲೇ ಹೇಳ್ತಾ ಇದ್ದೆ, ಸೆಂಟ್ರಲ್ ಗೌರ್ಮೆಂಟ್ ಯಾವ್ದಾದ್ರು ಕಂಪನಿ ಅವು ಇವು ಅಲ್ಲಿ ಯಾವುದೋ ಸ್ಕ್ಯಾಮ್ ಆಗಿದೆ, ದುರ್ಬಳಕೆ ಆಗಿದೆ ಅಂತ ಬಂದಾಗ ಅವ್ರು ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗಬಹುದು. ಆ ಕಾರ್ಯವ್ಯಾಪ್ತಿಯನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರದ ವ್ಯಾಪ್ತಿಯ ವಿಚಾರಗಳೇನೇ ಇದ್ದರೂ ಕೂಡ ಅದನ್ನು ರಾಜ್ಯ ಸರ್ಕಾರದ ಒಳಗಡೆನೆ ನಾವು ಡಿಸೈಡ್ ಮಾಡ್ತೀವಿ. ಒಂದು ವೇಳೆ ಹಾಗೂ ನಮಗೇನಾದರೂ ನಿಮ್ಮದೇ ತನಿಖೆ ನಡೀಲಿ ಅಂತ ಅನಿಸಿದ್ರೆ ನಮ್ಮ ಅನುಮತಿ ನಿಮಗೆ ಕಡ್ಡಾಯವಾಗಿರುತ್ತೆ. ಹಿಂದೆ ವೆಸ್ಟ್ ಬೆಂಗಾಲ್ ಕೂಡ ಇದೇ ಥರ ಸಿಬಿಐದು ಬಾಲ ಕಟ್ ಮಾಡಿತ್ತು. ಕ್ಯಾಬಿನೆಟ್ನಲ್ಲಿಯೇ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಇವತ್ತು ವಾಪಸ್ ಪಡೆದುಕೊಳ್ಳಲಾಗಿದೆ. ಸಿಬಿಐ ಪೂರ್ವಾಗ್ರಹ ಪೀಡಿತವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಆರೋಪ ಇತ್ತು. ಹಾಗಾಗಿ ಓವರಾಲ್ ಆಗಿ ಇವತ್ತು ಸಿಬಿಐ ಏನಿತ್ತು ಈ ಮುಡಾ ಕೇಸಲ್ಲಿ ಆರೋಪ ಅಂತ ಹೇಳಿದ್ರೆ, ಯಾವುದೇ ಟೈಮಲ್ಲಿ ಇದಕ್ಕೆ ಯಾವ್ಯಾವುದೋ ಲಿಂಕ್ ಮಾಡಿಕೊಂಡು ಒಂದು ವೇಳೆ ಸುಪ್ರೀಂ court ಗೆ ಹೋದರೆ ಅಥವಾ ಸಿಬಿಐ ತನಿಖೆ ಬೇಕು ಅಂತ ಆಗ್ರಹಿಸಿ ಹೋದರೆ ಅಕಸ್ಮಾತ್ ಸಿಬಿಐ ಎನ್ಕ್ವೈರಿ ಕೊಟ್ಟುಬಿಟ್ರೆ ಮುಡಾ ಯಾವುದೇ ಕಾರಣಕ್ಕೂ ಸಿಬಿಐನ ವ್ಯಾಪ್ತಿಗೆ ಬರಲ್ಲ. ಇಲ್ಲೊಬ್ಬ ಇದ್ದ, ಅಲ್ಲೊಬ್ಬ ಇದ್ದ, ಅವನಿಗೆ ಆ ಲಿಂಕ್ ಇತ್ತು, ಈ ಲಿಂಕ್ ಇತ್ತು, ಅವ್ರಿಗಿಂದ ಸ್ಟ್ರೈಟಾಗಿ ಈ ಥರ ಲಿಂಕ್ ಬಂದಿತ್ತು ಅಂತ ಹೇಳಿ ಯಾರನ್ನೊಬ್ಬರು ಹುಡುಕ್ಬಿಟ್ಟು ಲಿಂಕ್ ಮಾಡಿಬಿಟ್ರೆ ಯಾಕೆ ಬೇಕು ಅಂತ ಹೇಳಿ ಭಯಕ್ಕೋ ಗಾಬರಿಗೋ ಮುನ್ನೆಚ್ಚರಿಕೆಗೋ ಅಥವಾ ಏನು ಕೇಂದ್ರ ಸಿಬಿಐನ ಇಟ್ಕೊಂಡು ದಾಳವನ್ನು ಬಳಸ್ತಾ ಇತ್ತೋ ಆ ದಾಳಕ್ಕೆ ನಾವು ಬಲಿಯಾಗಬಾರ್ದು ಎನ್ನುವ ಕಾರಣಕ್ಕೋ ಸಿದ್ದರಾಮಯ್ಯನವರ ನೇತೃತ್ವದ ಸಂಪುಟ ಇವತ್ತೇನು ಮಾಡಿದೆ, ಸಿಬಿಐ ರಾಜ್ಯಕ್ಕೆ ಬರಬೇಕು ಅಂತ ಹೇಳಿದ್ರೆ, ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಅನುಮತಿ ಅಗತ್ಯ ಅಂತ ಹೇಳಿ ಒಂದು ರೆಸಲ್ಯೂಷನನ್ನು ಪಾಸ್ ಮಾಡಿದ್ದಾರೆ.
ಅದನ್ನು ಯಾಕಂದ್ರೆ ಆ ವಿಷಯನ ಚರ್ಚೆ ಮಾಡ್ತಾ ಇಲ್ಲಲ್ಲ.
ಸರ್, ನಿಮ್ಗೆ ಅಸಮಾಧಾನ ಇರೋದೆಲ್ಲಿ ಸರ್ ಸಿಬಿಐ ಬಗ್ಗೆ?
ನೋಡಿ, ಸಮಗ್ರವಾಗಿ ನೋಡೋಣಂತ, ಆದ್ರೆ ಈ ಸಂದರ್ಭದಲ್ಲಿ ಅಲ್ಲ.
ಅಲ್ಲ, ನೀವು ಮುಂದಿನ ಅಪಾಯ ಊಹಿಸಿ ಇದನ್ನ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ ಇಲ್ಲ, ನಾವೇನ ಅದನ್ನ ಇವತ್ತಿಂದಲ್ಲ. ನಾವು ನೋಡಿ, please look at the history of last 18 months or 2 years. Why more than that? CBI ಸಹಜವಾಗಿ ಪೂರ್ವಾಗ್ರಹ ಪೀಡಿತವಾಗಿನ ಕೆಲಸ ಮಾಡೋದನ್ನ ನಾವು ನೀವು ಎಲ್ಲರೂ ಗಮನಿಸಿದ್ವಿ. Even in elections, only office bearers of one party were enquired. ಅವರ ಪೂರ್ವಾಗ್ರಹ ಪೀಡಿತವಾಗಿರ್ತಕ್ಕಂಥ ಆ ಹೆಜ್ಜೆಗಳು, ಆ ರೀತಿಯ ವರ್ತನೆಗಳಿದ್ದು, ಅದು ನಾವು ಈ ನಿರ್ಣಯಕ್ಕೆ ಬರೋದು.
ಹೇಗೆ ಸಿದ್ದರಾಮಯ್ಯನವರು, ಇದು ಸಿದ್ದರಾಮಯ್ಯ ಅವರು ತಮ್ಮ ಸೇಫ್ಟಿಗೆ ಮಾಡಿದ್ರಾ ಇಲ್ವಾ ಡಿಬೇಟಬಲ್, ಅಥವಾ ಅವರ ಅಪಾಯವನ್ನು ಬೇರೆ ರಾಜ್ಯಗಳಲ್ಲಿ ಹೇಗೆ, ಯಾಕಂತ ಹೇಳಿದ್ರೆ ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ನಾವೇ ಪಾಠ ಕಲಿಯುವಷ್ಟು ಆಯಸ್ಸು ಯಾರ ಬಳಿಯೂ ಇಲ್ಲ. ಬೇರೆಯವರೇನಾದರೂ ಆ ಥರದ್ದೊಂದು ಪಾಠ ಕಲ್ತಿದ್ದಾಗ ಆ ಪಾಠ ನಮಗೂ ಪಾಠ ಆಗಬೇಕು ಅಂತ ಸಿದ್ದರಾಮಯ್ಯನವರ ಕಥೆ. ಅಕಸ್ಮಾತ್ ಇದೇ ಮುಡಾ ವಿಚಾರ ಇಟ್ಕೊಂಡು, ವಾಲ್ಮೀಕಿ ವಿಚಾರ ಇಟ್ಕೊಂಡು, ಇನ್ಯಾವುದೋ ಒಂದಷ್ಟು ಹಣಕಾಸಿನ ಟ್ರಾನ್ಸಾಕ್ಷನ್ ಇಟ್ಕೊಂಡು ಸಿಬಿಐ ಎಂಟ್ರಿ ಕೊಟ್ಬಿಟ್ರೆ, ವಾಲ್ಮೀಕಿ ವಿಚಾರ ನನಗೆ ಸಿದ್ದರಾಮಯ್ಯನವರು ಹೇಳಿದರು, ನಾಗೇಂದ್ರ ಹೇಳಿಬಿಟ್ರೆ, ಸಿದ್ದರಾಮಯ್ಯನವರು ಹೇಳಿದ್ರು ಈ ಥರ ಮಾಡು ಅಂತ ಹೇಳಿ 180 ಕೋಟಿ ಸ್ಕ್ಯಾಮ್ ಆಯಿತು ಹಾಗೆ ಹೀಗೆ ಅಂತ ಬಂದು ಅಲ್ಲಿ ಸಿಬಿಐ ಎಂಟ್ರಿ ಕೊಟ್ಟರೆ, ಕೇಜ್ರಿವಾಲ್ ಅವ್ರ ಥರದಲ್ಲಿ ಒಳಗಡೆ ಹಾಕಿಬಿಟ್ರೆ ಯಾಕೆ ಬೇಕು ನಮಗೆ? ಬೈ ನಾವಾಗ ನಾವು ದೊಣ್ಣೆ ಕೊಟ್ಟುಬಿಟ್ಟು ಹೊಡೆಸ್ಕೊಳ್ಳೋದು ಯಾಕೆ? ಬೇಕಾಗಿಲ್ಲ ನಮಗಿದು, ತನಿಖೆ ನಾವು ಮಾಡಿಸೋಣ. ಅದ್ರ ಮೇಲೆ ತಕರಾರು ಇತ್ತಾ? ಹೋಗಲಿ ಸುಪ್ರೀಂ court ಗೆ, ಅಲ್ಲೂ ಬೇಕಾದ್ರೆ ಅವರು ವಾದ ಪ್ರತಿವಾದ ಮಾಡೋಣ. ಅದು ಬಿಟ್ಬಿಟ್ಟು ಇವರು ಸಿಬಿಐ ಏಕಾಏಕಿ ಬಂದು ಕಾರಣ ಕೊಡಲ್ಲ. ಏನಾಯಿತು ಅರವಿಂದ್ ಕೇಜ್ರಿವಾಲ್ ಅವರ ಕೇಸಲ್ಲಿ? 50 ಪೈಸಾ ಸಿಕ್ಕಲಿಲ್ಲಪ್ಪ. ಯಾರು ಜಾಲ ಆಡಿದ್ರು ಇವತ್ತಿನವರೆಗೂ ಆ ಕೇಸಲ್ಲಿ 50 ಪೈಸಾ ಸಿಕ್ಕಿಲ್ಲ. ಹಗರಣ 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 ದೇಶಾದ್ಯಂತ ಆಯಿತು. ಸಿಸೋಡಿಯಾ ಜೈಲಿಗೆ ಹೋದರು, ಕೇಜ್ರಿವಾಲ್ ಜೈಲಿಗೆ ಹೋದರು. ಒಂದು ಎಲೆಕ್ಷನ್ ಟೈಮಲ್ಲಿ ಅವ್ರು ಕ್ಯಾಂಪೇನ್ ಮಾಡೋಕೆ ಕೂಡ ಇರಲಿಲ್ಲ, ಆವಾಗಲೂ ಜೈಲಲ್ಲೇ ಇದ್ದರು. 2 ದಿನ 1 ದಿನ ಪರ್ಮಿಷನ್ಗೆ ಒದ್ದಾಡಿದ್ದಾರೆ. ನಮಗೆ ಯಾಕೆ ಬೇಕು ಸಿಬಿಐನ ಸಹವಾಸ? ಮೊರೋವರ್ ಪೊಲೀಸ್ ಅನ್ನೋ ಒಂದು ವಿಚಾರನೆ ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿಯಲ್ಲಿ ಕೆಲವು ವಿಷಯಗಳಿರ್ತವೆ, ರಾಜ್ಯ ಪಟ್ಟಿಯಲ್ಲಿ ಕೆಲವು ವಿಷಯಗಳಿರ್ತವೆ, ಸಮವರ್ತಿ ಪಟ್ಟಿಯಲ್ಲಿ ಕೆಲವು ವಿಷಯಗಳಿರ್ತವೆ. ಸಮವರ್ತಿ ಪಟ್ಟಿ ಅಂದರೆ ಕೇಂದ್ರ ಮತ್ತು ರಾಜ್ಯ ಎರಡೂ ಸೇರ್ಕೊಂಡಿರ್ತಕ್ಕಂಥ ವಿಷಯಗಳು, ಇಬ್ಬರಿಗೂ ಅದರಲ್ಲಿ ಸಂಬಂಧ ಇರುತ್ತೆ ಅಂತ ಹೇಳಿ. ಪೊಲೀಸ್ ವಿಷಯನೇ ರಾಜ್ಯ ಪಟ್ಟಿಯಾಗಿದ್ದಾಗ ನಾವೇ ಕೇಂದ್ರದವ್ರ ಕಡೆಯಿಂದ ಕರೆಸಿ ತನಿಖೆಯನ್ನು ಮಾಡಿಸ್ಬೇಕು? ನಾವು ಈಗಲೂ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ತನಿಖೆ ಮಾಡುವ ಮುನ್ನ ನಮ್ಮ ಅನುಮತಿ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಅಂತ ಸಿದ್ದರಾಮಯ್ಯನವರ ವಾದ. ಸಿದ್ದರಾಮಯ್ಯನವರೇ ಇಡೀ ದೇಶದಲ್ಲಿ ಮೊದಲಿಗರ, ಅವರೇ ಫಸ್ಟಾ ಸಿಬಿಐ ಈ ಥರ ಬೇಡ ಅಂತ ಹೇಳಿದ್ದು? ನೋ. ಹೆಚ್ಚು ಕಡಿಮೆ 11ನೇವರು ಅವರು, 11ನೇ ರಾಜ್ಯ ಕರ್ನಾಟಕ, ಅದರಲ್ಲೂ ಸಿದ್ದರಾಮಯ್ಯನವ್ರದ್ದು 11ನೇ ರಾಜ್ಯವಾಗಿ ಆ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರ ಸಂಪುಟದ ನಿರ್ಧಾರ ಇದು. ಅನೇಕರು ಪೆಟ್ಟು ತಿಂದಿದ್ದಾರೆ. ಕೇರಳ ಒಪ್ಪಲ್ಲ, ತಮಿಳುನಾಡು ಒಪ್ಪಲ್ಲ, ವೆಸ್ಟ್ ಬೆಂಗಾಲ್ ಒಪ್ಪಲ್ಲ, ಮಹಾರಾಷ್ಟ್ರ ಒಪ್ಪಲ್ಲ, ರಾಜಸ್ಥಾನ ಒಪ್ಪಲ್ಲ, ಪಂಜಾಬ್ ಒಪ್ಪಲ್ಲ. ಇದನ್ನು ನಮ್ಗೆ ಇವ್ರು ಬೇಡ, ನಮ್ಮ ಅನುಮತಿ ತೊಗೊಂಡು ನೀವು ಬನ್ನಿ ಅಂತ ಅವ್ರು ಹೇಳ್ತಾರೆ. ಅದೇ ಹಾದಿಯಲ್ಲಿ, ಅದೇ ಜಾಡಿನಲ್ಲಿ ಇದೀಗ ಸಿದ್ದರಾಮಯ್ಯನವರು ಹೆಜ್ಜೆ ಇಟ್ಟಿದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೇಕು ನಾವು. ವಾಲ್ಮೀಕಿನೋ ಮುಡಾನೋ ಯಾವುದ್ರಲ್ಲ ಒಂದು ಅಂಟಾಕ್ಬಿಟ್ರೆ ಕಷ್ಟ ನಮ್ಮನ್ನ. ಅಕಸ್ಮಾತ್ ವಾಲ್ಮೀಕಿ ಕೇಸ್ ಏನಾದರೂ ಸಿಬಿಐಗೆ ರೆಫರ್ ಆಗಿಬಿಟ್ರೆ ಸರ್ಕಾರಕ್ಕೆ ತೊಂದರೆ ಆಗುತ್ತೆ. ನೇರವಾಗಿ ಸಿಎಂ ಅವ್ರಿಗೇನೆ ಸಿಬಿಐ ನೋಟಿಸನ್ನು ಕೊಡಬಹುದು, ಬೇಕಾದರೆ ವಶಕ್ಕೆ ಪಡೆಯಬಹುದು. ದೆಹಲಿ ಮಾಜಿ ಸಿಎಂ ಕೇಜ್ರಿವಾಲ್ ಅರೆಸ್ಟ್ ಆದಂತೆ ಸಿದ್ದರಾಮಯ್ಯ ಅವರು ಕೂಡ ಅರೆಸ್ಟ್ ಆಗಬಹುದು. ಈಗಾಗಲೇ ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಹಾಕಿಬಿಟ್ಟಿದೆ ಇಡಿ. ದೆಹಲಿ ಕೇಸ್ನಲ್ಲೂ ಇಡಿ ಸಿಬಿಐ ಒಂದೇ ಕೇಸ್ನಲ್ಲಿ ಕೇಜ್ರಿವಾಲ್ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈಗಾಗಲೇ ಇಡಿ ಕೈನಲ್ಲಿ ಅರೆಸ್ಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂದರೆ ಸಚಿವ ನಾಗೇಂದ್ರ, ಮಾಜಿ ಸಚಿವ. ಮತ್ತೊಂದು ಕಡೆ ಮುಡಾ ಕೇಸನ್ನು ಸಿಬಿಐಗೆ ವಹಿಸುವ ಕುರಿತು ಚರ್ಚೆ ನಡೆದಿದೆ. ಈಗಾಗಲೇ ಲೋಕಾಯುಕ್ತಕ್ಕೆ ಸಿಎಂ ಅವರ ಮುಡಾ ಕೇಸನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಎಫ್ಐಆರ್ ಹಾಕಿ ಅಂತ ಹೇಳಿ ಆಯಿತು. ಸಿಬಿಐಗೆ ವಹಿಸಿ ಅಂತ ಹೇಳಿ ಹೈಕೋರ್ಟ್ ಕದ ತಟ್ಟಬೇಕು ಅಂತ ಕೂಡ ದೂರುದಾರರು ರೆಡಿ. ಈ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರೆಡಿ. ಇದನ್ನ ನಾನು ಒಪ್ಪಲ್ಲ ರೀ, ಏನು ಲೋಕಾಯುಕ್ತ ತನಿಖೆ ಏನು ಮಾಡಿಬಿಡ್ತಾರೆ ಇವರು, ಸಾಧ್ಯನೇನ್ರಿ ಇದು? ಏನೇ ಆದರೂ ಸಿಬಿಐ ತನಿಖೆ ಮಾಡಬೇಕು ಅಂತ ವಿಜಯೇಂದ್ರ ಮಾತಾಡ್ತಾ ಇದ್ರು. ಹಾಗಾಗಿ ಇದೀಗ ಸಿದ್ದರಾಮಯ್ಯನವರು ಏನು ಮಾಡಿದ್ದಾರೆ, ಸಿಬಿಐ ತನಿಖೆ ಆಗಬೇಕು ಅಂತಂದರೆ ಎನಿ ಕೇಸ್, ಅವ್ರ ಕೇಸು ಅಂತ ಅವ್ರು ಹೇಳಿಲ್ಲ, ನನ್ನ ಪರ್ಮಿಷನ್ ತಗೋಬೇಕು ನೀವು ಅಂತ ಅದನ್ನು ಹೇಳೋ ಮೂಲಕವಾಗಿ ಒಂದು ಕಡೆ ನೇರವಾಗಿ ಸಿಬಿಐಗೆ ಚೆಕ್ಮೇಟ್ ಕೂಡ ಇಟ್ಟಿದ್ದಾರೆ, ಸಿಬಿಐಗೆ ಒಂದು ಶಾಕನ್ನು ಕೊಟ್ಟಿದ್ದಾರೆ. ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನೆ ಕಾಯ್ದೆ ಪ್ರಕಾರ ಆಗಿರೋದು ಸೆಕ್ಷನ್ 6ರಲ್ಲಿ ಅಧಿಕಾರ ಮತ್ತು ಅಧಿಕಾರ ವ್ಯಾಪ್ತಿಯನ್ನು ಚಲಾಯಿಸುವುದಕ್ಕೆ ರಾಜ್ಯ ಸರ್ಕಾರದ ಅನುಮತಿ ಬೇಕಾಗತ್ತೆ. ಸೆಕ್ಷನ್ 5ರಲ್ಲಿ ಒಳಗೊಂಡಿರ್ತಕ್ಕಂಥ ಯಾವುದೂ ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನೆಯ ಯಾವುದೇ ಮೆಂಬರ್ಗೆ ಆ ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲದೆ ರೈಲ್ವೆಯ ಕೇಂದ್ರಾಡಳಿತ ಪ್ರದೇಶವಾಗದೆ ಪ್ರದೇಶದಲ್ಲಿ ಯಾವುದೇ ಪ್ರದೇಶದಲ್ಲಿ ಅಧಿಕಾರ ಮತ್ತು ನ್ಯಾಯ ವ್ಯಾಪ್ತಿಯನ್ನು ಚಲಾಯಿಸೋದಕ್ಕೆ ಅನುವು ಮಾಡಿಕೊಡುತ್ತದೆ ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಈ ಒಂದು ವಿಚಾರ ಇದ್ದಾಗ ಬೇಕಾಗಿಲ್ಲ ನಮಗವರು, ನಮ್ಮ ಪರ್ಮಿಷನ್ ತಗೊಳ್ಳಿ ಬರಲಿ ಅಂತ. ಇದರ ಇಡೀ ಸಾರಾಂಶ ಇಷ್ಟೇ.